ಹರೇ ರಾಮ. ತಸ್ಯ ಹಿ ದಿಶೆ ಸತತಮಂಜಲಿರೇಷ ನಿತ್ಯಂ ಪ್ರಕ್ಷಿಪ್ಯತೆ ಮುಖರಿತಾಲಯುತ ಪ್ರಸೋನೈಃ. ಜಾಗರ್ತಿ ಯತ್ರ ಭಗವಾನ್ ಗುರುಚಕ್ರವರ್ತಿ ಸೃಷ್ಟಿಸ್ಥಿತಿ ಪ್ರಲಯ ನಾಟಕ ನಿತ್ಯ ಸಾಕ್ಷಿ. ಒಮ್ಮೆ ಕಣ್ತೆರೆದು ಪಾರ್ವತಿಯ ಮುಖ ನೋಡುವಷ್ಟು ಮಾತ್ರ ಅಂತ ಮರುಕ್ಷಣದಲ್ಲಿ ಎಚ್ಚರ ಆಯಿತು ಶಿವನಿಗೆ. ಏನಿದು, ನಾನ್ಯಾಕೆ ಎಂದೂ ನೋಡಿದವನು ಪಾರ್ವತಿಯ ಮುಖವನ್ನು ಇಂದು ಈ ರೀತಿಯಲ್ಲಿ ನೋಡಿದೆ ಎಂಬುದಾಗಿ ಕ್ಷಣ ಚಿಂತಿಸಿದಾಗ ಕಣ್ಮುಂದೆ ಕಾಮ ಬಂದನೆ ಅಂತ. ಅಂದರೆ ಶಿವನಿಗೆ ಗೊತ್ತಾಯ್ತು ಇದು ಮನ್ಮಥನ ಕಾರ್ಯ ಅಂತ. ಮತ್ತೇನಾಯ್ತು? ಮತ್ತೇನಿಲ್ಲ, ಮನ್ಮಥನನ್ನು ಒಮ್ಮೆ ನೋಡಿದ ಅಷ್ಟೇ. ಪಾರ್ವತಿಯನ್ನು ನೋಡಿದ ಹಾಗೆಯೇ ಶಿವ ಮನ್ಮಥನನ್ನು ಒಮ್ಮೆ ನೋಡಿದ. ಪಾರ್ವತಿಯನ್ನು ಶಿವ ನೋಡಿದರೆ ಪಾರ್ವತಿಯ ಮುಖ ಅರಳಿತು, ಹೂವಿನಾಗಿ ಪಾರ್ವತಿ ಅರಳಿದಳು ನಮ್ಮ ಮುಖ ನೋಡಿದ್ರಿಂದ. ಆದರೆ ಮನ್ಮಥನನ್ನು ಶಿವ ನೋಡಿದರೆ ಮನ್ಮಥ ಅರಳಲಿಲ್ಲ. ಮತ್ತೆ ಆ ಶಿವನ ಉರಿಗಣ್ಣಿಗೆ ಸಿಕ್ಕಿ ಸುಟ್ಟು ಬೂದಿಯಾಗಿ ಹೋದ. ಅನಂಗ ಅಂತ ಆಗ್ತಾನ ಅವನು. ಅಂಗ ಇಲ್ಲ, ಶರೀರವೇ ಇಲ್ಲ ಆಮೇಲೆ ಅಂತ. ಆವರೆಗೆ ಅಂಗ ಇತ್ತು ಅವನಿಗೆ, ಅದರಲ್ಲಿ ನನ್ನ ಮುಂದಕ್ಕೆ ಅಂಗವಿಲ್ಲ. ಅನಂಗನಾದ ಮನ್ಮಥ ಸುಟ್ಟೇ ಹೋದ ಅಂತ. ಹಾಗಾಗಿ ಎಂಥ ಧೈರ್ಯ ಇರಬೇಕು ಶಿವನಲ್ಲಿ, ವಿಚಲಿತವಾಗೋದಿಲ್ಲ ಅವನು ಎಂಥ ಸನ್ನಿವೇಶದಲ್ಲಿಯೂ ಕೂಡ ಅಂತ. ಪಾರ್ವತಿಯೇ ಸ್ವತಃ ಪಾರ್ವತಿಗೆ ಸಾಧ್ಯ ಆಗಲಿಲ್ಲ. ಹಾಗಾಗಿ ಪಾರ್ವತಿ ದುಃಖ ಪಡ್ತಾಳೆ ಆಮೇಲೆ. ನಿನ್ನಿಂದ ರೂಪಂ ಹೃದಯನ ಪಾರ್ವತಿ, ತನ್ನ ರೂಪವನ್ನು ಪಾರ್ವತಿ ನಿಂದಿಸ್ತಾಳೆ. ಯಾಕೆಂದರೆ ರೂಪಕ್ಕೆ ಸಾರ್ಥಕತೆ ಎಲ್ಲಿ ಅಂದರೆ ಯಾರು ಮೆಚ್ಚಬೇಕೋ ಅವರು ಮೆಚ್ಚಬೇಕು, ಯಾರು ಒಲಿದು ಬರಬೇಕೋ ಅವ್ರು ಒಲಿದು ಬರಬೇಕು ರೂಪದಿಂದ. ಯಾರ್ಯಾರು ಮೆಚ್ಚು ಪ್ರಯೋಜನ ಏನೂ ಇಲ್ಲ ಅಂತ. ಹಾಗೆ ನಿನ್ನಿಂದ ರೂಪಂ ಹೃದಯನ ಪಾರ್ವತಿ ಪ್ರಿಯೇಶ ಸೌಭಾಗ್ಯ ಫಲ ಹಿ ಚಾರುತ. ಈ ಸೌಂದರ್ಯಕ್ಕಿನ್ನ ಅರ್ಥ ಇಲ್ಲ. ಶಿವನೇ ಮೆಚ್ಚದೇ ಇದ್ಮೇಲೆ, ಶಿವನೇ ಒಲಿದು ಬರದೇ ಇದ್ಮೇಲೆ ಏನು ಈ ಸೌಂದರ್ಯದಿಂದ ಏನಾಗಬೇಕು ಎಂದುಕೊಂಡು ಆ ಸೌಂದರ್ಯದ ದಾರಿಯನ್ನು ಬಿಟ್ಟು ಆಕೆ ಕೂಡ ತಪಸ್ಸಿನ ಹಾದಿಯನ್ನು ಹಿಡಿತಾಳೆ. ಕೊನೆಗೂ ಶಿವನು ಒಲಿದು ಬಂದಿದ್ದು ತಪಸ್ಸಿನ ದಾರಿಯಿಂದ ಹೊರತು ಈಚೆ ದಾರಿಯಿಂದ ಅಲ್ಲ, ಮನ್ಮಥನ ದಾರಿಯಿಂದ ಅಲ್ಲ. ಆಕೆ ಕೂಡ ಸಂಯಮವನ್ನು ಮಾಡಿ ಚಿತೈಕಾಗ್ರದಲ್ಲಿ ಅತಿಶಯ ಕಠಿಣವಾದ ತಪಸ್ಸನ್ನು ಮಾಡಿ ಆಕೆ ಕೂಡ ಆ ಧೈರ್ಯವನ್ನು ತಾಡಿದ ಮೇಲೆ ಶಿವ ಒಲಿದು ಬಂದಿರತಕ್ಕಂಥದ್ದು. ಹಾಗಾಗಿ ಶಿವಪಾರ್ವತಿಯರ ಪರಿಣಯ ಅಂತಂದರೆ ಅಂಥದ್ದದು ಅಂತ, ತಪಸ್ಸಿನಿಂದ ಬಂದಿರತಕ್ಕಂಥದ್ದು ಹೊರತು ಅದು ಚಾಂಚಲ್ಯದಿಂದ ಬಂದಿರತಕ್ಕಂಥದ್ದಲ್ಲ, ಚಿತ್ತ ಚಾಂಚಲ್ಯದಿಂದ ಬಂದಿರತಕ್ಕಂಥದ್ದಲ್ಲ. ಹಾಗಾಗಿ ಅಲ್ಲಿಂದ ಲೋಕೋತ್ತರ ಕಾರ್ಯಗಳು ಆಗುವಂಥದ್ದು. ಹಾಗಾಗಿ ಇದು ಧೈರ್ಯ. ರಾಮನ ಬಗ್ಗೆ ಕೂಡ ನಾವು ಅದನ್ನು ಕೇಳ್ತೇವೆ. ಲಕ್ಷ್ಮಣನಿಗೆ ಶತಕ್ಷೇಪ ಆಗಿದೆ, ಲಕ್ಷ್ಮಣ ಬಿದ್ದುಬಿಟ್ಟಿದ್ದಾನೆ.
ಬಹಳ ಸಂದಿಗ್ಧ ಪರಿಸ್ಥಿತಿ ಇದೆ, ಎಷ್ಟು ಹೊತ್ತಿಗೆ ಲಕ್ಷ್ಮಣನಿಗೆ ಏನಾಗ್ಬೋದು ಅಂತ ಪರಿಸ್ಥಿತಿ ಇದೆ. ಆಗ ರಾಮ ಹೋಗಿ ಲಕ್ಷ್ಮಣನ ಎದೆಯೊಳಗಿನ ಆ ಶಕ್ತಿಯನ್ನು ಕಿತ್ತು ಎತ್ತುತ್ತಾನೆ. ಆ ಸಮಯದಲ್ಲಿ ರಾಮನ ಸರ್ವಾಂಗಗಳ ಮೇಲೆ ರಾವಣನಿಂದ ಬಾಣಗಳ ಪ್ರಯೋಗವಾಯಿತು. ಎಲ್ಲ ಬಗೆಯ ಆಯುಧಗಳ ಮಳೆಯನ್ನು ರಾಮನ ಮೇಲೆ ಕರೀತಾನೆ. ಆದರೆ ರಾಮ ಅದನ್ನು ಲೆಕ್ಕಿಸಲಿಲ್ಲ. ಹೋಗಿ ತಾನು ಮಾಡಬೇಕಾದ ಕಾರ್ಯವನ್ನು ಮಾಡುವಾಗ ಬಾಣಗಳ ಮಳೆ ಕೂಡ ಒಂದು ಲೆಕ್ಕವಲ್ಲ. ಯಾಕೆಂದರೆ ಧೈರ್ಯವೆಂದರೆ ಅದು ಎಷ್ಟು ಪ್ರತಿಕೂಲತೆಗಳಿರಲಿ ಅಂದುಕೊಂಡಿದ್ದನ್ನು ಮಾಡುವಂಥದ್ದು ಅಂತ. ಈ ಸುಭಾಷಿತ ನಮ್ಮ ಮಕ್ಕಳು, ಪರಂಪರಾ ಗುರುಕುಲದ ಮಕ್ಕಳು, ನಿಮಗೆ ಅದು ಗೊತ್ತಿರಬೇಕು. ಅದು ಪ್ರಾರಭ್ಯತೆ ನಖಲು ವಿಘ್ನ ಭಯೇನ ನೀಚೈಹಿ ಪ್ರಾರಭ್ಯ ವಿಘ್ನ ವಿಹತಾಃ ವಿರಮಂತಿ ಮಧ್ಯಾಹ. ಮತ್ತೆ ವಿಘ್ನೈ ಪುನಃ ಪುನರಪಿ ಪ್ರತಿಹನ್ಯಮಾನಾಃ ಪ್ರಾರಬ್ಧಂ ಉತ್ತಮ ಜನಾಃ ನ ಪರಿತ್ಯಜಂತಿ. ಮೂರು ಬಗೆಯ ಜನರನ್ನು ಈ ಸುಭಾಷಿತ ವರ್ಣನೆ ಮಾಡಿದೆ. ಕೆಲವರು ಎಂಥ ಪುಕ್ಕದರು ಅಂದರೆ ಮುಂದೆ ವಿಘ್ನ ಬಂದ್ಬಿಟ್ರೆ ಅಂತ ಹೆದರ್ಕೊಂಡು ಕೆಲಸ ಶುರುನೇ ಮಾಡೋದಿಲ್ವಂತೆ. ಅವರಿಗೆ ಕಾರ್ಯಕ್ಕಿಂತ ವಿಘ್ನದ ಚಿಂತೆಯೇ ಹೆಚ್ಚು. ಏನೇನು ತೊಂದರೆ ಬರಬಹುದು, ನೆಗೆಟಿವ್ ಪೀಪಲ್, ಇವರಿಗೆ ಒಳ್ಳೆಯದಲ್ಲ, ಕೆಟ್ಟದ್ದೇ ಕಾಣುವಂಥದ್ದು ಅಂತ. ಹಾಗಾಗಿ ಬೇಡದ ಯೋಚನೆಗಳನ್ನು ಮಾಡ್ತಾ ಮಾಡೋ ಕೆಲಸವನ್ನು ಶುರುನೇ ಮಾಡದೆ ಕೂತ್ಕೊಳ್ಳುವಂಥ ಒಂದು ಅಧಮ ವರ್ಗ. ಇವರೇನು ಜೀವನದಲ್ಲಿ ಸಾಧನೆ ಮಾಡೋರಲ್ಲ, ಹೆಂಬೇಡಿಗಳು ಇವರು. ಇನ್ನೊಂದು ವರ್ಗ ಇದೆ, ಅದು ಮಧ್ಯಮ ವರ್ಗ. ಅದೇನೆಂದರೆ ಇವರು ಶುರು ಮಾಡ್ತಾರೆ, ವಿಘ್ನ ಬಂದರೆ ನಿಲ್ಲಿಸ್ಬಿಡ್ತಾರೆ. ಶುರು ಮಾಡ್ತಾರೆ ಅಷ್ಟರ ಮಟ್ಟಿಗೆ ಇವರು ಉತ್ತಮರು, ಆದರೆ ವಿಘ್ನ ಬಂದರೆ ಪುನಃ ನಿಲ್ಲಿಸ್ಬಿಡ್ತಾರಲ್ಲ, ಮತ್ತೆ ಅಧಮರೇ ಆದರು. ಹಾಗಾಗಿ ಎರಡೂ ಸೇರಿ ಇವರು ಮಧ್ಯಮರು. ಇವರು ಪ್ರಾರಭ್ಯತೆ ನಖಲು ವಿಘ್ನ ಭಯೇನ ನೀಚೈಹಿ, ವಿಘ್ನ ಭಯದಿಂದಾಗಿ ಪ್ರಾರಂಭವೇ ಮಾಡದೇ ಇರತಕ್ಕಂಥ ವರ್ಗ ನೀಚೈಹಿ, ನೀಚರು ಅಂತ ಕರೆದವರನ್ನು, ನೀಚ ಅಂದರೆ ಕೆಳಗೆ ಅಂತ. ಪ್ರಾರಭ್ಯ ಶುರು ಮಾಡಿದ ಮೇಲೆ ವಿಘ್ನ ವಿಹತಾಹ, ವಿಘ್ನ ಬಂದಾಗ ವಿರಮಂತಿ, ನಿಲ್ಲಿಸ್ಬಿಡ್ತಾರೆ. ಮಧ್ಯಾಹ, ಇವರು ಮಧ್ಯಮ ವರ್ಗದವರು. ಉತ್ತಮ ವರ್ಗ ಹೇಗೆ ಅಂದರೆ ಪ್ರಾರಭ್ಯ ಶುರು ಮಾಡಿದ ಮೇಲೆ ವಿಘ್ನೈ ಪುನಃ ಪುನರಪಿ ಪ್ರತಿಹನ್ಯಮಾನಾಹ, ಮತ್ತೆ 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 ವಿಘ್ನಗಳು ಬಂದು ಅಪ್ಪಳಿಸ್ತಾ ಇದ್ದರೂ ಕೂಡ ಬಿಡೋದಿಲ್ಲ ಅಂತ. ಪ್ರಾರಬ್ಧ ಉತ್ತಮ ಜನ ನ ಪರಿತ್ಯಜಂತಿ, ಭಗೀರಥ ಇದ್ದಾಗೆ ಎಷ್ಟು ವಿಘ್ನಗಳು ಬಂದರೂ ಕೂಡ ಭಗೀರಥ ಬಿಡದೆ ಗಂಗೆಯನ್ನು ಬವಿಗಿಡಿಸಲಿಲ್ವಾ ಅಂತ. ಹಾಗಾಗಿ ಅಂತಹ ವಿಘ್ನವನ್ನು ಮೆಟ್ಟಿ ನಿಲ್ಲುವ, ಮೀರಿ ನಿಲ್ಲುವ ಶಕ್ತಿ, ವಿಘ್ನಗಳು ದೊಡ್ಡ ವಿಘ್ನಗಳು ಬಂದು ಮುಂದೆ ನಿಂತಾಗಲೂ ಕೂಡ ವಿಚಲಿತವಾಗದೇ ಇರತಕ್ಕಂಥದ್ದು, ಅವಿಚಲಿತತೆ ಅದು ಬೇಕು. ಆ ಗುಣ ತುಂಬ ಶ್ರೇಷ್ಠವಾಗಿರ್ತಕ್ಕಂಥದ್ದು. ಹಾಗಾಗಿ ಅಂಥದ್ದನ್ನು ಇಟ್ಕೋಬೇಕು ಅಂತ. ಹಾಗೆ ಇನ್ನೊಂದು ಸ್ವಲ್ಪ ವಿನೋದ ಪ್ರಧಾನವಾದ ಒಂದು ದೃಷ್ಟಾಂತ ಇದೆ, ಅದನ್ನು ಹೇಳಿ ಇವತ್ತಿನ ಶ್ರೀ ಸಂದೇಶವನ್ನು ಪೂರ್ತಿ ಮಾಡೋಣ. ಒಂಥರ ಸ್ವಾರಸ್ಯವಾಗಿದೆ ಆ ಕಥೆ ಅದು. ಇಬ್ಬರು ರಾಜರುಗಳು, ಇಬ್ಬರು ಒಂದೇ ತರಹ ಇಲ್ಲ. ಒಬ್ಬ ಬಲಾಢ್ಯನಾದ ರಾಜ, ಇನ್ನೊಬ್ಬ ಅಷ್ಟೇನು ಬಲಾಢ್ಯನಲ್ಲ, ಇವನು ಮುಂದೆ ದುರ್ಬಲನೇ ಹೋದು. ಒಬ್ಬನದು ದೊಡ್ಡ ರಾಜ್ಯ, ಮತ್ತೊಬ್ಬನದು ಸಣ್ಣ ರಾಜ್ಯ. ಆ ಮೊದಲಿನವನು ಅವನು ಮಹಾಧೈರ್ಯವಂತ, ಮಹಾಪರಾಕ್ರಮಶಾಲಿ, ಎಂಥ ಸಂದರ್ಭದಲ್ಲೂ ಕೂಡ ಎದೆಗೊಂದದೇ ಇರತಕ್ಕಂಥವನು, ಎಷ್ಟೋ ಯುದ್ಧಗಳನ್ನು ಗೆದ್ದವನು. ಈ ಸಣ್ಣ ರಾಜನಿಗೆ ಸ್ವಲ್ಪ ಧೈರ್ಯ, ಅಷ್ಟೆಲ್ಲ ಧೈರ್ಯ ಇಲ್ಲ ನನಗೆ. ಹಾಗಾಗಿ ಎಷ್ಟೆಲ್ಲ ಯುದ್ಧಗಳನ್ನು ಕೂಡ ಗೆದ್ದವನಲ್ಲ, ಗೆದ್ದಿದ್ರೆ ದೊಡ್ಡ ರಾಜ್ಯ ದೊಡ್ಡದಾಗಿರ್ತಿತ್ತು. ಇಬ್ಬರಿಗೂ ಒಬ್ರಿಗೊಬ್ರಿಗೂ ಆಗೋದಿಲ್ಲ. ಈ ಸಣ್ಣ ರಾಜ ನಿರಂತರವಾಗಿ ಕತ್ತಿ ಮಸಿತಾ ಇರ್ತಾನೆ ದೊಡ್ಡ ರಾಜನ ಮೇಲೆ. ಹೇಗಾದ್ರೂ ಮಾಡಿ ದೊಡ್ಡ ರಾಜನನ್ನು ಬಗ್ಗಿಸ್ಬೇಕು, ಸೋಲಿಸ್ಬೇಕು, ಮುಗಿಸ್ಬಿಡ್ಬೇಕು ಅವನನ್ನು ಅಂತೆಲ್ಲ ಆಸೆ ಅವನಿಗೆ. ಆದರೆ ಯುದ್ಧಕ್ಕೆ ಹೋದರೆ ಅವನ ಮುಂದೆ ಇವನು ಉಪ್ಪಿನಕಾಯಿ ಕೊಡಲ್ಲ ಆ ರಾಜನ ಮುಂದೆ. ಹಾಗಾಗಿ ಯುದ್ಧ ಮಾಡೋ ಚೈತನ್ಯ ಇಲ್ಲ. ಕೂತು ಚಿಂತನೆ ಮಾಡ್ತಾನೆ, ಏನು ಮಾಡ್ಬೋದು, ಏನು ಮಾಡ್ಬೋದು, ಏನು ಮಾಡ್ಬೋದು ಅಂತ. ಅವನ ಬಳಿ ಒಬ್ಬ ಮಂತ್ರಿ ಇರ್ತಾನೆ, ಅವನಲ್ಲಿ ಇಂಥ ಪ್ರಳಯಾಂತಕ ಉಪಾಯಗಳೆಲ್ಲ ಇರ್ತವೆ ಅಂತ ಒಬ್ಬ ಮಂತ್ರಿ. ಆ ಮಂತ್ರಿ ಒಂದು ಸಲಹೆ ಕೊಡ್ತಾನೆ, ಹೀಗೆ ಮಾಡೋಣ, ಕೆಲಸ ಆಗ್ತದೆ, ಯುದ್ಧವೇ ಬೇಡ ಅಂತ. ಏನು ಮಾಡಿದ್ದು ಅಂದರೆ ಏನಿಲ್ಲ, ಒಬ್ಬ ಚತುರನಾದ ಜ್ಯೋತಿಷಿಯನ್ನು ಕಳಿಸ್ಕೊಡ್ತಾನೆ ರಾಜನ ಬಳಿಗೆ, ದೊಡ್ಡ ರಾಜನ ಬಳಿಗೆ. ಸರಿ, ಆ ದೊಡ್ಡ ರಾಜನ ಆಸ್ಥಾನಕ್ಕೆ ಜ್ಯೋತಿಷಿ ಬಂದ. ಜ್ಯೋತಿಷಿಗಳಿಗೆಲ್ಲ ಸಾಮಾನ್ಯವಾಗಿ ಎಲ್ಲ ಕಡೆ ಒಂದು ಮರ್ಯಾದೆ ಮನ್ನಣೆ ಇರ್ತದೆ. ಯಾಕೆಂದರೆ ದೈವಜ್ಞರು, ಭವಿಷ್ಯವನ್ನು ಹೇಳ್ತಕ್ಕಂಥವ್ರು, ನಾವು ಯಾವುದಕ್ಕೆ ತಯಾರಾಗಬೇಕು ಅಥವಾ ಯಾವುದನ್ನು ಗೆಲ್ಲಬಹುದು ಎಂಬುದನ್ನು ಸೂಚನೆ ಕೊಡ್ತಕ್ಕಂಥವ್ರು, ಅವರಿಗೊಂದು ಮರ್ಯಾದೆ ಗೌರವ ಇದ್ದೇ ಇದೆ. ಆ ಪ್ರಕಾರ ಜ್ಯೋತಿಷಿಗೆ ಒಳ್ಳೆಯ ಮರ್ಯಾದೆ ಗೌರವ ಸಿಕ್ತು. ಸಹಜವಾಗಿ ರಾಜನಿಗೂ ಒಂದು ಕುತೂಹಲ, ನನ್ನ ಭವಿಷ್ಯವನ್ನು ಕೂಡ ಹೇಳ್ತೀರಾ ಅಂತ ರಾಜ ಕೇಳಿದಾಗ ಜನ್ಮಪತ್ರಿಕೆಯನ್ನು ತರಿಸಿಟ್ಟುಕೊಂಡು ಅದನ್ನು ನೋಡಿ ಒಂದು ಫಲ ಹೇಳಿದ್ದು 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 ಅಂದರೆ ರಾಜನನ್ನು ವರ್ಣನೆ ಮಾಡಿದ್ದೇ ಮಾಡಿದ್ದು. ಹಿಂದೆ ನೋಡಿದರೆ ಎಂಥ ಭವ್ಯವಾಗಿರ್ತಕ್ಕಂಥ ಭೂತಕಾಲ ನಿಮ್ಮದು, ಎಂತೆಂಥ ಸಾಧನೆಗಳಾಗಿದೆ, ಅದೆಲ್ಲ ವರ್ಣನೆ ಮಾಡಿದ್ದಾನೆ. ಯಾಕೆಂದರೆ ಇದು ಕೂಡ ಈಗ ಕೆಲವು ಜ್ಯೋತಿಷಿಗಳು ಹೇಗಿರ್ತಾರೆ ಅಂದರೆ ಅವರಿಗೆ ಶಾಸ್ತ್ರಗಳಲ್ಲಿ ತುಂಬ ಪಾರಂಗತತ್ವ ಇರ್ತದೆ, ಶಾಸ್ತ್ರಜ್ಞಾನ ತುಂಬ ಚೆನ್ನಾಗಿರ್ತದೆ, ಅಂಥವ್ರಿಗೆ ಏನೂ ಬೇಕಾಗೋದಿಲ್ಲ, ಇರೋದನ್ನು ಇದ್ದಾಗ ಹೇಳ್ತಾರೆ. ಅದು ಕಡಿಮೆ ಇದ್ದಾಗ ಮಾತಿನ ಮೋಡಿ ಅಂತ, ಸೈಕಾಲಜಿ, ಏನು ಮಾಡಿದರೆ ಅವನು ಸಂತೋಷ ಪಡ್ತಾನೆ, ಸ್ವಲ್ಪ ಒಲವು ನೋಡಿ ಹೇಳೋಂಥದ್ದು, ಸ್ವಲ್ಪ ಸುತ್ತ ನಾನು ಹೊಗಳೋಂಥದ್ದು, ಇದೆಲ್ಲ ಮಾಡಿದರೆ ಹೇಳಿದ್ದೆಲ್ಲ ಸತ್ಯ ಅಂತ ಅನ್ಸೋಕೆ ಶುರುವಾಗ್ತದೆ ಕೇಳೋರಿಗೆ. ಯಾಕೆಂದರೆ ತಮ್ಮನ್ನು ಹೊಗಳಿಬಿಟ್ರೆ ಸಾಮಾನ್ಯವಾಗಿ ಜನ ಮರಳಾಗ್ತಾರೆ. ಅದಕ್ಕೆ ಮರಳಾಗದೇ ಇರೋಂಥವ್ರು ಭಾಳ ಭಾಳ ಅಪರೂಪ. ಹಾಗಾಗಿ ಅವನು ಏನೇ ಹೇಳಿದ್ರು ಒಳ್ಳೆ ಜ್ಯೋತಿಷಿ ಅಂತ. ಸ್ವಲ್ಪ ಅವನಿಗೆ ಕೊಡಬೇಕಾದ್ದು ಹೆಚ್ಚಾಗೇ ಬರ್ತದೆ ಜ್ಯೋತಿಷಿಗೆ ಸಲ್ಲಬೇಕಾಗಿದ್ದು ಆ ಸಂದರ್ಭದಲ್ಲಿ. ಹೀಗೆ ಅದನ್ನು ಬಳಸಿಕೊಂಡು ಆ ಚತುರ ಜ್ಯೋತಿಷಿ ರಾಜನನ್ನು ಬಗೆ ಬಗೆಯಾಗಿ ರಾಜನ ಧೈರ್ಯ, ಶೌರ್ಯ, ಪರಾಕ್ರಮಗಳು, ಹಾಗೆ ಅವನ ಸಂಪತ್ತು, ಅವನ ಕೀರ್ತಿ ಅದೆಲ್ಲವನ್ನೂ ವರ್ಣನೆ ಮಾಡ್ತಾನೆ. ಹಾಗೆ ಮುಂದೆ ಎಂತೆಂಥ ಒಳ್ಳೇದಿರ್ಬೋದು ಅನ್ನೋದನ್ನು ಕೂಡ ವರ್ಣನೆ ಮಾಡ್ತಾನೆ. ಗಂಟೆಗಟ್ಟಲೆ ಶುಭ ಫಲಗಳನ್ನು ಹೇಳಿದ ಮೇಲೆ, ಆದರೆ ಒಂದು ಸಣ್ಣ ವಿಷಯ ಇದೆ. ರಾಜನ ಕಿವಿ ನೆಟ್ಟಗಾಯ್ತು. ಅದೇನದು?
ಅಲ್ಲ, ಅದು ಹೇಳಬೇಕೋ ಬೇಡವೋ? ಅಲ್ಲ ಹೇಳಿ, ಬೇಡ ಬಿಡಿ, ಹೇಳಲೇಬೇಕು ಅಂತ. ಬೇಡ ಅಂತ ಅಂದಾಗ ಕುತೂಹಲ ಜಾಸ್ತಿ ಆಗ್ತದಲ್ವಾ? ಹೀಗೆ ರಾಜನ ಕುತೂಹಲವನ್ನು ಹೆಚ್ಚು ಮಾಡಿ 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 ಕೊನೆಯಲ್ಲಿ ಮೆಲ್ಲನೆ ಹೇಳಿದಂತೆ, ನಿಮಗಿನ್ನೂ ಆಯುಸ್ಸಿರುವುದು ಬರೀ 7 ದಿನಗಳು. ಎಲ್ಲ ಅದ್ಭುತವಾಗಿದೆ, ಆರೋಗ್ಯ ಚೆನ್ನಾಗಿದೆ, ಧೈರ್ಯ, ಶೌರ್ಯ, ಪರಾಕ್ರಮ, ಸಂಪತ್ತು, ಕೀರ್ತಿ, ಏನು ಹೇಳಿ ಅದಿದೆ. ಆದರೆ ಆಯುಸ್ಸು ಮಾತ್ರ 7 ದಿನ. ಏ ಹೋಗ್ರಿ ಹೋಗ್ರಿ ಅಂತ ರಾಜ. ಇಂಥವ್ರನ್ನ ಭಾಳ ಜನರು ನೋಡಿದ್ದೇನೆ ನಾನು. ಅಲ್ಲಿವರೆಗೆ ಸಂತೋಷ ಆಗಿತ್ತು, ಈಗ ಸಿಟ್ಟು ಬಂತು. ಸರಿ ಅಂತ ಜ್ಯೋತಿಷಿ ಎದ್ದೋದ್ನಂತೆ. ರಾಜ ಏನು ಆರಂಭದಲ್ಲೇ ತಲೆ ಕೆಡಿಸ್ಕೊಳ್ಳಿಲ್ಲ, ಯಾಕೆಂದರೆ ಅದ್ಯಾಗೆ 7 ದಿನಗಳಲ್ಲಿ ಪ್ರಾಣ ಹೋಗುವಂಥದ್ದು, ಕಟ್ಟುಮುಟ್ಟಾಗಿದ್ದಾನೆ, ನನಗೇನು ಕಾಯಿಲೆ ಇಲ್ಲ, ಏನೂ ಇಲ್ಲ, ಶತ್ರು ರಾಜದ ಆಕ್ರಮಣ ಆಗೋ ಸಾಧ್ಯತೆ ಇಲ್ಲ, ಯಾಕೆಂದರೆ ಅಷ್ಟೆಲ್ಲ ವ್ಯವಸ್ಥೆಗಳಿದೆ, ಸೈನ್ಯ ಇದೆ, ಮತ್ತೊಂದಿದೆ, ಎಲ್ಲ ಇದೆ, ಕೋಟೆ ಕೊತ್ತರ ರಕ್ಷಣೆ ಇದೆ ಬೇಕಾದಷ್ಟು. ಆದರೆ ಒಂದು ಗಂಟೆ ಕಳೆದ ಮೇಲೆ ಒಂದು ಸಣ್ಣ ಸಂಶಯ ಬಂತಂತೆ. ಒಂದು ಸರಿ, ಖಂಡಿತ ಸುಳ್ಳು, ಆ ಜ್ಯೋತಿಷ ಹೇಳಿ ಸತ್ಯ ಆಗ್ಲಿಕ್ಕೆ ಸಾಧ್ಯ ಇಲ್ಲ, ಎಲ್ಲಿಯಾದರೂ ಸತ್ಯ ಆಗಿದ್ದರೆ ಅದು ಅಂತ ಒಂದು ಸಣ್ಣ ಸಂಶಯ ಇದೆ, ಸುಳಿ ಅಂತ. ಇಲ್ಲ ಇಲ್ಲ ಇಲ್ಲ, ಹಾಗೆಲ್ಲ ಇರಲಿಕ್ಕಿಲ್ಲ ಅಂದ್ಕೊಂಡು ಸಮಾಧಾನ ಪಟ್ಕೊಂಡು ಮುಂದುವರೆದಂತೆ. ಮತ್ತೊಂದು ಗಂಟೆ ಕಳೆದು ಸ್ವಲ್ಪ ಜೋರಾಗಿ ಬಂತಂತೆ ಅದೇ. ಅಲ್ಲ, ಒಂದು ವೇಳೆ ಹಾಗೆ ಬಿಟ್ಟರೆ ಏನು ಮಾಡೋದು, ಹೋದೇ ಆದರೆ ಏನು ಮಾಡೋದು? ಆಮೇಲೆ ಬುದ್ಧಿ ಹೇಗಿರ್ತದೆ ಅಂದರೆ ಅದಕ್ಕೆ ಬೇಕಾದಾಗೆಲ್ಲ ಯೋಚನೆ ಮಾಡೋಕ್ಕೆ ಶುರು ಮಾಡ್ತದೆ ಅಂತ. ಇಂಥ ಕಾರಣಕ್ಕಾಗ್ಬೋದು, ಅಂಥ ಕಾರಣಕ್ಕಾಗ್ಬೋದು ಅಂತೆಲ್ಲ ಯೋಚನೆ ಮಾಡಲಿಕ್ಕೆ ಅದೊಂದು ಸಣ್ಣ ಅಪಶಕುನ ಆದರೂ ಕೂಡ ಅದರದ್ದೇ ಇರಬೇಕು ಇದು ಅಂತ. ಸುಮ್ಮನೆ ಒಂದು ಎಡಗಣ್ಣು ಹಾರಿದರೆ ಅದಕ್ಕೆ ಇರಬೇಕು ಇದು ಅಂತ. ಒಂದು ಕಾಗೆ ಕೂಗಿದ್ರು ಕೂಡ ನನ್ನ ಸಾವನ್ನೇ ಹೇಳ್ತಾ ಇದೆ ಅನ್ನೋ ಕಾಗೆ ಅಂತ ಅನ್ಸೋಕೆ ಶುರುವಾಗ್ತದೆ ಆ ಸಮಯದಲ್ಲಿ. ಹೀಗೆ ಆ ರಾಜನ ಮನಸ್ಸು ವಿಚಲಿತವಾಗ್ತಾ ಆಗ್ತಾ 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 ಹೋಯ್ತಂತೆ. ಅವತ್ತೇ ರಾತ್ರಿ ನಿದ್ದೆ ಬರಲಿಲ್ಲ, ಮರುದಿನ ಊಟ ಸೇರಲಿಲ್ಲ. ಒಂದೊಂದೇ ದಿನ ಕಳೆದಾಗ ಕಳೆದಾಗ ದೊರೆ ಸೊರಗ್ತಾ ಇದ್ದ, ಕ್ಷೀಣಿಸ್ತಾ ಇದ್ದ ಅಂತ. 7ನೇ ದಿನ ಬಂದಾಗ ಸತ್ತೇ ಹೋಗ್ಬಿಟ್ನಂತೆ. ಆಯುಸ್ಸು ಮುಗೀತೋ ಎಲ್ಲೋ ಗೊತ್ತಿಲ್ಲ, ಆದರೆ ಸೈಕಾಲಜಿ ಇದೆಯಲ್ಲ, 7ನೇ ದಿನಕ್ಕೆ ಸಾಯ್ತೀಯೇ, 7ನೇ ದಿನಕ್ಕೆ ಸಾಯ್ತೀಯೇ, ಸಾವನ್ನೇ ನಿರೀಕ್ಷೆ ಮಾಡ್ತಾ ಇದೆ ಮನಸ್ಸು ಪ್ರತಿಕ್ಷಣವೂ ಕೂಡ ಅಂತ. 7ನೇ ದಿನ ಸಾವು, 7ನೇ ದಿನ ಸಾವು ಅಂತ ಅನ್ನೋದು ಮನಸ್ಸಲ್ಲಿ ಸುತ್ತಿ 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 ಅವನ ಇಡೀ ಸಿಸ್ಟಮ್ ಇದೆಯಲ್ಲ ಅದು ಸಾವಿಗೆ ಸಿದ್ಧಾಗ್ಬಿಟ್ಟಿದೆ, ಆ ರೀತಿ ಆಗ್ಬಿಟ್ಟಿದೆ ಅದು ಅಂತ. ಹಾಗಾಗಿ 7ನೇ ದಿನ ಒಂದು ಸತ್ತೇ ಹೋಗ್ಬಿಟ್ಟ ಅಂತ. ಎಲ್ಲವೂ ಇತ್ತು ಆ ದೊರೆಯಲ್ಲಿ, ಏನಿರಲಿಲ್ಲ ಅಂದರೆ ರಾಜ್ಯ, ಕೋಶ, ಸೈನ್ಯ ಅಥವಾ ಪರಾಕ್ರಮ ಮತ್ತೊಂದು ಎಲ್ಲವೂ ಇದ್ದಕ್ಕಿದ್ದಾಗೆ ಇತ್ತು, ಯಾವುದೂ ವ್ಯತ್ಯಾಸ ಆಗಿಲ್ಲ. ಕಳೆದು ಹೋಗಿದ್ದು ಯಾವುದು ಅಂದರೆ ಧೈರ್ಯ.
ಆ ಜಾಗದಲ್ಲಿ ಭಯ ಬಂದು ಕೆಲಸ ಮಾಡ್ತಾ ಇದೆ. ಭಯ ಪತನ ಕಾರಣ, ಭಯ ಅವಸಾನಕ್ಕೆ ಕಾರಣ ಆಗುವಂಥದ್ದು, ಧೈರ್ಯ ಉತ್ಥಾನಕ್ಕೆ ಕಾರಣ ಆಗುವಂಥದ್ದು. ನಾವು ಅದನ್ನೇ ಆರಂಭದಲ್ಲಿ ಹೇಳಿದ್ದು. ಇದಕ್ಕೆ ಉದಾಹರಣೆಗಳನ್ನು ತುಂಬ ಕೊಡ್ಬೋದು, ಇಂದು ಬೇಡ. ಈ ಎರಡು ಪಂಕ್ತಿ ಇದೆಯಲ್ಲ ನಾವು ಆರಂಭದಲ್ಲಿ ಹೇಳಿದ್ದು, ಇಲ್ಲದ ಬಲವನ್ನು ತಂದು ಕೊಡುವಂಥದ್ದು. ಇಬ್ಬರು ಪರಸ್ಪರ ಹೋರಾಡ್ತಾ ಇದ್ದರೆ ಒಬ್ಬನಲ್ಲಿ ಧೈರ್ಯ ಜಾಸ್ತಿ ಇತ್ತು ಅಂತಾದರೆ ಅವನಲ್ಲಿ ಸಹಜವಾದ ಬಲ ಅವನದ್ದು ಏನಿದೆಯೋ ಅದಕ್ಕಿಂತ ಮಿಗಿಲಾಗಿ ಹೋರಾಡ್ತಾನೆ ಅವನು. ಯಾಕೆಂದರೆ ಧೈರ್ಯ ಶಕ್ತಿಯನ್ನು ಕೊಡ್ತದೆ ಅಂತ. ಇಲ್ಲದ ಬಲವನ್ನು ತಂದು ಕೊಡುವಂಥದ್ದು. ಇರುವ ಬಲವಂತೂ ಸಂಪೂರ್ಣ ಉಪಯೋಗ ಆಗ್ತದೆ ಧೈರ್ಯ ಇದ್ದಾಗ. ಆದರೆ ಭಯ ಬಂತು ಅಂದರೆ ಇರುವ ಬಲವೇ ಇಲ್ಲವಾಗ್ತದೆ, ಇರುವ ಬಲವೇ ಉಪಯೋಗಕ್ಕೆ ಬರೋದಿಲ್ಲ. ಕಳ್ಳರು ಬಂದು ಮನೆಗೆ ನುಗ್ಗಿದ್ದಾರೆ ಅಂದರೆ ಧೈರ್ಯ ಬೇಕು ನಮಗೆ. ಧೈರ್ಯ ಇದ್ದರೆ ಕೊನೆ ಪಕ್ಷ ಹೋರಾಟ ಮಾಡ್ತೇವೆ ನಾವು. ಧೈರ್ಯ ಇಲ್ಲದೆ ಇದ್ದರೆ ಸುಲಭವಾಗಿ ನಾವು ಶರಣಾಗ್ತೇವೆ. ಮಾಡಬೇಕಾದ್ದನ್ನು ಕೂಡ ನಾವು ಮಾಡೋದಿಲ್ಲ ಆ ಸಂದರ್ಭದಲ್ಲಿ, ಮಾಡಬಹುದಾದ್ದನ್ನು ಕೂಡ ನಾವು ಮಾಡೋದೇ ಇಲ್ಲ ಅಂತ. ಹಾಗಾಗಿ ಈ ಒಂದು ಗುಣವನ್ನು ನಾವು ಇಟ್ಕೊಳ್ಬೇಕು. ಇದು ಜೀವನಕ್ಕೂ ಬೇಕು, ಹಾಗೆಯೇ ಉಜ್ಜೀವನಕ್ಕೂ ಕೂಡ ಬೇಕು. ಉಜ್ಜೀವನಕ್ಕೂ ಕೂಡ ಧೈರ್ಯವನ್ನೇ ವಿಶೇಷವಾಗಿ ಹೇಳಿದ್ದಾರೆ. ನೀವು ಆಧ್ಯಾತ್ಮಿಕ ಮಾರ್ಗದಲ್ಲಿ ಮುಂದುವರಿಬೇಕು ಅಂದರೆ ಆ ವಿಚಲಿತವಾಗದೇ ಇರೋದನ್ನು ಕಲಿಬೇಕು, ವಿಚಲಿತವಾಗದೇ ಇರೋದನ್ನು ಅಭ್ಯಾಸ ಮಾಡಬೇಕು, ನಿರ್ವಿಕಾರವಾಗಿರ್ತಕ್ಕಂಥದ್ದನ್ನು. ವಾತಾವರಣ ಎಲ್ಲ ವ್ಯತ್ಯಾಸ ಇರ್ಬೋದು, ಬದುಕಿನಲ್ಲಿ ಬೇರೆ ಬೇರೆ ಬಗೆಯ ಸನ್ನಿವೇಶಗಳು ಬರ್ಬೋದು, ಆದರೆ ಸ್ಥಿರಚಿತ್ತವಾಗಿರ್ತಕ್ಕಂಥದ್ದು, ಸಮಾಧಾನವಾಗಿರ್ತಕ್ಕಂಥದ್ದು, ಆ ಸಮಾಧಾನವನ್ನು ಯಾರೂ ಚಲನಗೊಳಿಸಲಿಕ್ಕೆ ಸಾಧ್ಯ ಇಲ್ಲ ಎನ್ನುವಂತೆ ಇರ್ತಕ್ಕಂಥದ್ದು, ಅದನ್ನು ನಾವು ಕಲಿತಾಗ ಅಧ್ಯಾತ್ಮದಲ್ಲಿ ಕೂಡ ನಾವು ಮುಂದುವರಿಯಲಿಕ್ಕೆ ಸಾಧ್ಯ ಇದೆ. ಸಾಮಾನ್ಯ ಬದುಕಿಗೂ ಕೂಡ ಧೈರ್ಯದ ಪ್ರಯೋಜನ ತುಂಬ ಇದೆ. ಸಾಮಾನ್ಯ ಆ ಸ್ಥಿರಚಿತ್ತತೆ, ಆ ಸಮಚಿತ್ತತೆ ಇದೆಯಲ್ಲ, ಆ ಆಪತ್ತಿನ ಎದುರು ಅಥವಾ ಅನಾಹುತದ ಎದುರು ನಾವು ನಿಶ್ಚಿಂತರಾಗಿ ನಿರ್ವಿಕಾರವಾಗಿ ಬಹಳ ಸಮಾಧಾನದಲ್ಲಿ ಮಾಡಬೇಕಾದ ಕೆಲಸ ಮಾಡ್ತೇವಲ್ಲ, ಆ ಗುಣ ಜೀವನದಲ್ಲಿ ಎಷ್ಟು ಉಪಯೋಗಕ್ಕೆ ಬರ್ತದೆ ಅಂತಿಲ್ಲ, ಅಷ್ಟೆಲ್ಲ ಉಪಯೋಗಕ್ಕೆ ಬರ್ತಕ್ಕಂಥದ್ದು. ಅದರ ಉಪಯೋಗಗಳನ್ನು ಮುಂದೆ ನಾವು ಚಿಂತನೆ ಮಾಡೋಣ. ತುಂಬ ಉದಾಹರಣೆಗಳು ಸಿಗುವಂಥ ಸಂಗತಿ ಇದು. ಆದರೆ ಧೈರ್ಯ ಬೇಕು, ಧೈರ್ಯ ತುಂಬ ಮುಖ್ಯವಾಗಿ ಬೇಕು. ಮಾತು ಮುಗಿಸೋದಕ್ಕಿಂತ ಮುಂಚೆ ಧೈರ್ಯ ಎಲ್ಲಿಂದ ಬರ್ತದೆ ಅನ್ನೋದಕ್ಕೆ ಯಾವ್ದಾದ್ರು ಒಂದು ಕಾರಣ ಚಿಂತನೆ ಮಾಡಿ ಮಾತನ್ನು ಪೂರ್ತಿ ಮಾಡೋಣ. ತಪ್ಪು ಮಾಡದಿರುವುದು. ಧೈರ್ಯದ ಮೂಲ ಯಾವುದು ಅಂದರೆ ತಪ್ಪು ಮಾಡದಿರುವುದು. ಯಾರು ತಪ್ಪು ಮಾಡ್ತಾನೆ, ಬಂತು ಪಕ್ಕದಲ್ಲೇ ಭಯ ಅಂತ. ತಪ್ಪೇ, ನಾವು ಮಾಡುವ ತಪ್ಪೇ ನಮ್ಮ ಪತನಕ್ಕೆ, ನಮ್ಮ ಭಯಕ್ಕೆ ಕಾರಣ ಆಗುವಂಥದ್ದು. ತಪ್ಪು ಮಾಡದೇ ಇದ್ದಾಗ ಎಂಥ ಪರಿಸ್ಥಿತಿಯಲ್ಲೂ ಕೂಡ ನಾನೇನು ತಪ್ಪು ಮಾಡಿದ್ದೇನೆ, ನಂದೇನು ತಪ್ಪಿದೆ ಅಂತ ಬಂದಾಗ ಮನುಷ್ಯ ನಿಶ್ಚಿಂತನಾಗ್ತಾನೆ, ನಿರ್ವಿಕಾರನಾಗ್ತಾನೆ, ಸಧೈರ್ಯನಾಗ್ತಾನೆ. ಅಧೈರ್ಯ ಬರೋದಿಲ್ಲ ಅವನಿಗೆ, ಸಧೈರ್ಯನಾಗ್ತಾನೆ. ಹಾಗಾಗಿ ಧೈರ್ಯವೆಂಬ ಮಹಾಸಂಪತ್ತಿನ ಸಂಪಾದನೆಯ ಸಲುವಾಗಿ ನಾವು ತಪ್ಪು ಮಾಡದಿರುವುದನ್ನು ರೂಢಿ ಮಾಡಬೇಕು.
ಒಂದೊಂದು ದಿನವೂ ಕೂಡ ಅವಲೋಕನ ಮಾಡಬೇಕು, ಇವತ್ತೇನು ಸರಿ ಮಾಡಿದೆ, ಏನು ತಪ್ಪು ಮಾಡಿದೆ. ಆ ತಪ್ಪುಗಳು ಕಡಿಮೆ ಆಗ್ತಾ ಕಡಿಮೆ ಆಗ್ತಾ ತಪ್ಪುಗಳು ಇಲ್ಲವಾದಾಗ ನಿಜವಾದ ಧೈರ್ಯ ನಮಗೆ ಬರ್ತಕ್ಕಂಥದ್ದು. ಅದಕ್ಕಾಗಿ ನಾವು ರಾಮಪ್ರಭುವಿನಲ್ಲಿ ಸಂಪ್ರಾರ್ಥನೆ ಮಾಡೋಣ. ನಿನ್ನ ಹಾಗೆ ನಾವು ಹಿಮಾಲಯ ಸದೃಶ ಧೈರ್ಯವಂತರಾಗಬೇಕು, ಅದಕ್ಕೆ ನಿನ್ನ ಅನುಗ್ರಹ ಬೇಕು, ತಪ್ಪು ಮಾಡದಂತೆ ನಿನ್ನ ಪ್ರೇರಣೆ ನಮಗೆ ಬೇಕು ಎಂಬುದಾಗಿ ಪ್ರಭು ಶ್ರೀರಾಮಚಂದ್ರನ ಸನ್ನಿಧಿಯಲ್ಲಿ ಸಂಪ್ರಾರ್ಥನೆ ಮಾಡೋಣ. ಇವತ್ತು ಈ ಧೈರ್ಯದ ಶ್ರೀ ಸಂದೇಶ ಕೇಳಲಿಕ್ಕೆ ಬಂದವರು ನಮ್ಮ ಬೆಂಗಳೂರು ಉತ್ತರ ಮಂಡಲದವರು, ಸಂಜಯ ಸರ್ವಜ್ಞ ಮತ್ತು ಕೃಷ್ಣರಾಜ ವಲಯದವರು. ಅವರಿಗೆಲ್ಲ ಆಶೀರ್ವಾದ, ಧೈರ್ಯದ ಆಶೀರ್ವಾದ. ಹಾಗೆ ದೇಶಭಂಡಾರಿ ಸಮಾಜ, ಗಾಣಿಗ ಸಮಾಜ ಮತ್ತು ಸಿದ್ಧಿ ಸಮಾಜ, ಈ ಮೂರು ಸಮಾಜಗಳು ಇವತ್ತು ಸೇವೆಯನ್ನು ಮಾಡಿವೆ. ಆ ಮೂರು ಸಮಾಜಗಳಿಗೂ ಕೂಡ ಅಪಾರವಾಗಿರ್ತಕ್ಕಂಥ ಆಶೀರ್ವಾದ. ಹಾಗೆ ಅದಲ್ಲದೆ ಇಲ್ಲಿ ಬಂದು ಸೇರಿರ್ತಕ್ಕಂಥ ಎಲ್ಲ ಚೇತನಗಳಿಗೆ, ಎಲ್ಲ ಪುಣ್ಯಶಾಲಿಗಳಿಗೆ, ಭಾಗ್ಯಶಾಲಿಗಳಿಗೆ ದೇವರು ಬೇಕು, ಧರ್ಮ ಬೇಕು, ಗುರು ಬೇಕು, ಸನ್ಮಾರ್ಗ ಬೇಕು ಎಂದು ಬಯಸ್ತಕ್ಕಂಥ ಆ ಪುಣ್ಯಚೇತನರುಗಳು ಯಾರೆಲ್ಲ ಬಂದು ಸೇರಿದ್ದಾರೆ ಅವರೆಲ್ಲರನ್ನೂ ತುಂಬ ಪ್ರೀತಿಯಿಂದ ಹರಸ್ತೇವೆ. ನಿಮ್ಮ ಬದುಕಿನಲ್ಲಿ ಈ ಗುಣಗಳು ಬಂದು, ಈ ಸದ್ಗುಣಗಳು ಬಂದು ನೆಲೆಯಾಗಲಿ. ಸಂಪತ್ತು ಎರಡನೇ, ಸದ್ಗುಣ ಮೊದಲನೇ. ರಾಮನನ್ನು ನಾವು ನೆನಪು ಮಾಡ್ಕೊಳ್ಳೋದು ಎಂಥ ಶ್ರೀಮಂತನಾಗಿದ್ದ ಅನ್ನೋ ಕಾರಣಕ್ಕಲ್ಲ, ರಾಮನನ್ನು ನೆನಪು ಮಾಡ್ಕೊಳ್ಳೋದು ಎಂಥ ಸದ್ಗುಣವಂತನಾಗಿದ್ದ ಅನ್ನೋ ಕಾರಣಕ್ಕೆ. ಹಾಗಾಗಿ ಸದ್ಗುಣಗಳು ನಮ್ಮ ಬದುಕನ್ನು ಅಲಂಕರಿಸಲಿ ಎಂಬುದಾಗಿ ಆಶಿಸಿ ನಿಮ್ಮೆಲ್ಲರನ್ನು ಪ್ರೀತಿಯಿಂದ ಹರಸ್ತೇವೆ. ಎಲ್ಲರಿಗೂ ಒಳಿತಾಗಲಿ ಎಂಬುದಾಗಿ ಅರ್ಪಣೆ ಆಗ್ತದೆ. ಹರೇ ರಾಮ.